ಹಾಯ್, ಹಲೋ, ನಮಸ್ಕಾರ. Welcome back to my channel BruniAmbujaVlog. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಗೈಸ್. ನಾನು ಕರಿಘಟ್ಟ ವಿಡಿಯೋ ಹಾಕಿದ್ನಲ್ಲ, ನಂತರ ನಾನು ಕರಿಘಟ್ಟ ಮುಗಿಸ್ಕೊಂಡು ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋದ್ವಿ. ಬಟ್ ಅಲ್ಲಿ ತುಂಬ ಕ್ರೌಡ್ ಇದ್ದಿದ್ದರಿಂದ ಹೋಗೋಕ್ಕಾಗಲಿಲ್ಲ. ಆ ಹೊರಗಡೆ ಎಲ್ಲ ಹೋಗಿ ಓಡಾಡಿಕೊಂಡು ಹಾಗೆ ಬಂದ್ವಿ. ಇಲ್ಲಿ ವಿಡಿಯೋಸ್ನು ಕೂಡ ಸ್ವಲ್ಪ ಹಾಕಿದ್ದೀನಿ ನಾನು, ನೋಡಿ ನೀವು ಹಾಗೆ. ಗೈಸ್, ನಾವು ನಿಮಿಷಾಂಬ ಟೆಂಪಲ್ಗೆ ಒಳಗಡೆ ಹೋಗ್ಬೇಕಂತಲೇ ಆ್ಯಕ್ಚುಲಿ ಹೋಗಿದ್ದು. ಆದರೆ ಇಲ್ಲಿ ನೋಡಿದ್ರೆ ನಮಗೆ ತುಂಬ ಕ್ರೌಡ್ ಅನ್ನಿಸ್ತು. ಸೊ ಹಾಗಾಗಿ ನೀರೆಲ್ಲ ನೋಡಿಕೊಂಡು ಹಾಗೆ ಬರೋಣ ಅಂತ ಹೇಳಿ ಮುಂದೆ ಹೋಗಿದ್ವಿ. ನೋಡಿ ಗೈಸ್, ನಿಮಿಷಾಂಬ ಟೆಂಪಲ್ ತುಂಬ ಚೆನ್ನಾಗಿದೆ, ತುಂಬ ಎತ್ತರವಾಗೂ ಕೂಡ ಇದೆ, ತುಂಬ ಚೆನ್ನಾಗಿ ಕೂಡ ಇದೆ. ಬಟ್ ಒಳಗೆ ಹೋಗೋಕ್ಕಾಗಲಿಲ್ಲ, ಸಖತ್ ಕ್ರೌಡ್ ಇತ್ತು. ನೋಡಿ ಗೈಸ್, ಇಲ್ಲಿ ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಥಿಂಗ್ಸ್ಗಳನ್ನು ಅಂದರೆ ತಿಂಡಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಎಲ್ಲನೂ ಕೂಡ ಇಲ್ಲಿ ಇಟ್ಕೊಂಡಿದ್ದಾರೆ. ಬನ್ನಿ ನೀರ ಹತ್ರ ಹೋಗೋಣ, ಅಲ್ಲಿ ಹೇಗಿದೆ ನೋಡೋಣ. ವಾಟರ್ ಆಪಲ್ ಇದು ಅಷ್ಟೊಂದು ಚೆನ್ನಾಗಿಲ್ಲ, ಟೇಸ್ಟ್ ಇರಲ್ಲ. ಸಕ್ಕತ್ತಾಗೈತೆ ವಾಟರ್ ಪ್ಲೇಸ್ ಮಾತ್ರ.
ನೋಡಿ ಗಾಯ್ಸ್, ಹುಡುಗಿಯರೆಲ್ಲ ಈ ಥರ
ಫಾಲೋವರ್ಸ್
ಹುಡುಗಿ
ಹೋಗಕ್ಕಿಲ್ವಾ? ಏ ಇಳಿರೋ ಏನಾಗಕ್ಕಿಲ್ಲ ಕತೆ.
ಪಾಚಿ ಜಾಸ್ತದೆ.
ಎಷ್ಟು
ನೋಡಿ, ಆ ಲುಕ್ ನೋಡಿ
ಕೊಡಿ ಫೋನ್ ಅಭಿ. ಕೊಟ್ಟಂಗೆ. ಸಕ್ಕತ್ತಾಗೈತೆ ಇರು.
ಎಲ್ಲ.
ಮಾವಿನಕಾಯಿ ಕುಡಿಯೋಣ.
ಗೊತ್ತು ಬಂದು. ಸಾರಿ, ನಾನು ನಿಮಿಷಾಂಬ ಟೆಂಪಲ್ ತೋರಿಸ್ತೀನಿ ನಿಮಗೆ ಅಂತ ಹೇಳಿದೆ, ಬಟ್ ನಿಮಿಷಾಂಬ ಟೆಂಪಲ್ ನೋಡೋಕ್ಕಾಗಲಿಲ್ಲ, because ಸಿಕ್ಕಾಬಟ್ಟೆ ಕ್ರೌಡ್ ಇತ್ತು. ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ. ಅಲ್ಲಿಂದ ನಾವು ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಲ್ಲ ಹೊರಗಡೆಯಿಂದಲೇ ನೋಡಲಿಕ್ಕೆ ರಂಗನಾಥ ಸ್ವಾಮಿ ಟೆಂಪಲ್. ಇದು ಆ್ಯಕ್ಚುಲಿ ಶ್ರೀರಂಗಪಟ್ಟಣದಲ್ಲಿ ಇರೋ ಅಂಥದ್ದು ಇದು ಶ್ರೀರಂಗಪಟ್ಟಣದಲ್ಲಿ. ಗೈಸ್, ನಿಮ್ಗೇನಾದರೂ ಈ ಕಡೆ ಮೈಸೂರು ಅಥವಾ ಶ್ರೀರಂಗಪಟ್ಟಣ ಕಡೆ ಬಂದರೆ ರಂಗನಾಥ ಸ್ವಾಮಿ ಟೆಂಪಲ್ಗೂ ಬನ್ನಿ. ನಿಮಿಷಾಂಬ ಟೆಂಪಲು ಆ್ಯಂಡ್ ಕ್ಷಣಾಂಬಿಕಾ ಟೆಂಪಲ್, ಇಲ್ಲಿ ತುಂಬ ದೇವಸ್ಥಾನಗಳಿದೆ, ಹಳೆಯ ಕಾಲದ ದೇವಸ್ಥಾನಗಳಿದೆ. ಟಿಪ್ಪು ಇದ್ದಂಥ ಪ್ಲೇಸ್ ಇರ್ಬೋದು, ಅಥವಾ ಹಳೆ ಕಾಲದ ಟೆಂಪಲ್ಗಳಿರ್ಬೋದು, ಅಥವಾ ಹಳೆ ಕಾಲದ ಗುಹೆಗಳಿರ್ಬೋದು, ಈ ಥರದ್ದೆಲ್ಲ ತುಂಬ ಇದೆ ಶ್ರೀರಂಗಪಟ್ಟಣದಲ್ಲಿ. ತುಂಬ ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು ಶ್ರೀರಂಗಪಟ್ಟಣ. ನಿಮಗೆ ಇಲ್ಲಿಗೆ ಬಂದರೆ ಯುದ್ಧ ಭೂಮಿ ಒಂಥರ ಹಳೇದು ಏನೇನನ್ನ ನೀವು ನೋಡಬೇಕು ಅಂತ ಅನ್ಕೋತಿರೋ ಅಥವಾ ನೋಡಿಲ್ವೋ ಆ ಥರದನ್ನೆಲ್ಲ ಇಲ್ಲಿ ನೋಡ್ಬೋದು. ಅಷ್ಟು ಚೆನ್ನಾಗಿದೆ. ಎಷ್ಟು ಹಳೆಯ ದೇವಸ್ಥಾನ ಇದು, ನೋಡ್ತಿರ್ಬೋದು ನೀವು, ತುಂಬ ಹಳೆ ದೇವಸ್ಥಾನ ಇದು. ಎಸ್, ನನಗಂತೂ ಇಲ್ಲಿಗೆ ಬಂದು ಒಂಥರ ಖುಷಿ ಆಯಿತು, ಯಾಕೆಂದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಎಲ್ಲ ಕಲ್ಲಲ್ಲೇ ಕೆತ್ತಿರುವಂತಹ ದೇವಸ್ಥಾನಗಳಿವು, ತುಂಬ ಚೆನ್ನಾಗಿದೆ. ಯಾವುದೇ ಹಾಲಿಡೇಸ್ ಇದ್ದರೆ ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ಈ ಪ್ಲೇಸಸ್ಗೆ ಬಂದು ನೋಡಿ, ಯಾಕೆಂದರೆ ನಿಮಗೆ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ನೀವು ನೋಡ್ತಿರ್ಬೋದು ಹಳೆ ಕಲ್ಲು ಕಂಬಗಳು ಎಷ್ಟೊಂದಿದೆ ಇಲ್ಲಿ ಅಂತ ಹೇಳಿ. ಆದರೆ ಎಷ್ಟು ಚೆನ್ನಾಗಿ ಕೆತ್ತನೆನೂ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಎಷ್ಟು ಸಖತ್ತಾಗಿದೆ ದೇವಸ್ಥಾನ ಅಂತೂ, ನನಗಂತೂ ಸಖತ್ ಖುಷಿ ಆಯಿತು ದೇವಸ್ಥಾನ ನೋಡಿ. ಬಟ್ ಇದು ಸೆಕೆಂಡ್ ಟೈಮು, ಫಸ್ಟ್ ಟೈಮ್ ನಾನು ಸರಿ ನೋಡಿದ್ದೆ, ಸೆಕೆಂಡ್ ಟೈಮ್ ಆ್ಯಕ್ಚುಲಿ. ರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಇದು ಒಂದು. ನಾವು ಆ ಮೂರು ದೇವಸ್ಥಾನನ ಒಂದೇ ಟೈಮಲ್ಲಿ ನೋಡಬೇಕು ಅಂತ ಹೇಳ್ತಾರೆ, ಅದರಲ್ಲಿ ಇದು ಒಂದು. ಗೈಸ್, ಒಳಗಡೆ ನಾವು ಕ್ಯಾಮ್ರಾ ಹಲೋ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊತೀನಿ. ಇಲ್ಲಿ ಎಲ್ಲೂ ಬೋರ್ಡ್ ಹಾಕಿಲ್ಲ, ಒಳಗಡೆ ಬೋರ್ಡ್ ಹಾಕಿದ್ದಾರೆ ಮುಂದೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊತೀನಿ.
ಗೈಸ್, ಈ ಹಳೆ ಕಾಲದ ಕಲ್ಲು ಕೆತ್ತನೆಯ ದೇವಸ್ಥಾನ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇಷ್ಟ ಆದರೆ ಶ್ರೀರಂಗಪಟ್ಟಣಕ್ಕೆ ಬಂದು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.